ನೋಡ್ರಪ್ಪ, ಇನ್ನ ಮುಂದೆ ನಾವು ಲೋಟಸ್ ಮಹಲ್ ಅಂತೇಳಿ ಒಂದು ಪ್ಲೇಸ್ ಹೊಂಟಿದ್ದೆವು.
ನೋಡಾಕ.
ಅದು ಎಲ್ಲಿ ಐತೆ ಅಂದ್ರೆ ಸ್ಟ್ರೇಟ್ ಹೋಗ್ಬೇಕು, ಸ್ಟ್ರೇಟ್ ರೈಟ್ ಹೋಗ್ಬೇಕು.
ಓಕೆ.
ಅಲ್ಲಿ ಬರ್ದಾರಂಗ ನಮಗೂ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗ್ತೈತಿ.
ಈ ಹೆಂಗ್ ಕಾಣತ್ತ ಹೇಳ್ರಿ, ಹೆಂಗ್ ಕಾಣತ್ತಾನ ಹೇಳು.
ಮಸ್ತ್ ಕಣಕ, ಮಸ್ತ್ ಗಿಚ್ಚಿ ಗಿಲಿ ಗಿಲಿ.
ಗುಂಡ ಗುಂಡ.
ದೋಸ್ತ, ಡಿ ಬಸ್ the picture release ಐತಿ.
ಮಸ್ತ್ ಕಣಕ, ಮಸ್ತ್.
ನೀವು ನೋಡ್ರಿ, ನಾ driver cum leader,
ಸೊ
ಇವ
sponsored of this trip.
ಇವ ಗುಂಡ ಅಲ್ರಿ, ಇವ ಗುಂಡ ಇವ. ವಾವ್, ಏನ್ ಪಚ್ಚ ಐತಿ ನೋಡಪ್ಪ.
ದೇವರಾದ ಚಂದ್ರಶೇಖರ ದೇವಾಲಯ. ಕೊಲ್ಲಾಪುರದಿಂದ ಕೋಟೆಯನ್ನು ದಾಟಿ ರಾಜಾರಂಗ ಬರುವಾಗ ಮಾರ್ಗದಲ್ಲಿ.
ನಾವೀಗ ಚಂದ್ರಶೇಖರ ದೇವಾಲಯ ಒಳಗದೇವಿ. ಬರ್ರಿ ನೋಡೋಣ ಹೆಂಗೈತಂತ. ಓ, ಇದು ನಮ್ಮ Hampi. ನಾವೀಗ ಸರಸ್ವತಿ ಟೆಂಪಲ್ಗೆ ಬಂದೇವಿ. ಇದ ನೋಡ್ರಿ. ನೆಕ್ಸ್ಟ್ ನಮ್ಮ ನಡೆ ಗುಹೆ ದೇವಾಲಯ ಅಂತ ನೋಡ್ರಿ.
ಏ ದೇವರೇ.
ಉಪ್ಪರಿಗೆ ಬಾಗಿಲಿಗೆ ಹೋಗಿ ಬಂದ್ವಿ, ಈಗ ಗುಹೆ ದೇವಾಲಯಕ್ಕೆ ಹೊಂಟಿದೆವು. ನಡ್ರಿ ಹೋಗೋಣ, ನೋಡೋಣ ಹೆಂಗೈತಿ. ಫೈನಲಿ ಗುಹೆ ದೇವಾಲಯ ಬಂದೆವು ನೋಡ್ರಿ. ಇದ ಇಲ್ಲಿ ಮೆಟ್ಟಿಲುಗಳನ್ನು ಇಳಿದುಕೊಂಡು ಇದು ವಿಜಯನಗರ ಸಾಮ್ರಾಜ್ಯ ಏಕಶಿಲಾ ಬಾಗಿಲು. ಈ ಬಾಗಿಲು ನೋಡಕ್ ಬಂದೇವು ನಾವು. Hampi ಒಳಗೆ ಒಂದೆರಡು ಲೊಕೇಶನ್ ಅಲ್ಲ, ಟೋಟಲ್ ಎಷ್ಟು ಲೊಕೇಶನ್ ಅದಾವ ಅಂದ್ರೆ ತಿರ್ಗಾಡವ ನೋಡ್ರಿ.
ಇಲ್ಲಿ ಬತ್ತು 62 ನಂಬರ್ ಅಂಜನ ಇಲ್ಲಿ ನೋಡ, ಇನ್ನ ಅದಾವ, ಆ ಕಡೆ ಹೋಗೋದೈತೆ ಅದ.
ಟೋಟಲ್ 65 ಲೊಕೇಶನ್ಗಳು ತಿರ್ಗಾಡ್ಬೇಕು.
King balance, king balance. ಕಲ್ಲಿಂದ ಹತ್ರ ಐತಿ ನೋಡ,
ಒಂದಿನದಾಗಂತೂ ಸಾಧ್ಯ ಆಗುವ ಮಾತಲ್ಲಿದ.
ಏ anjanadri ಹಿಲ್ಲು Hampi ಇದ್ರಾಗ ಬರ್ತೈತಿ.
ಕಲ್ಲಿಂದ ಹತ್ರ ಐತಿ ನೋಡ.
anjanadri ಹಿಲ್ಲು ಇದ್ರಾಗ ಬರ್ತೈತಿ ನೋಡಿ, anjanadri ಬರ್ತಾರ.
ಇಲ್ಲೈತೆ 62 ನಂಬರ್ ಇಲ್ಲಿ ಐತೆ.
ಆದ್ರ ಅಟ್ಯಾಕ್ ಆದ್ರ ಅಲ್ಲೇ ಒಳಗಿಂದೊಳಗೆ ಹೋಗಕ್ಕೆ ಏನೋ ಐತೆ ಇಲ್ಲಿ ಸೀಕ್ರೆಟ್ ಚೇಂಬರ್ ಐತಿ ನೋಡಿ.
Who told you? Mahanavami ದಿಬ್ಬ ಮೇಲಿಂದ ವ್ಯೂ ನೋಡ್ರಿ.
ಗಜಪಡಿ ಅಂತ ಹೇಳ, ಗಜಪಡಿ ಅಂತ ಹೇಳ, ಅದನ್ನ ತೋರಿಸ್ತಾನ.
ಬೇಡ, ನಾ ಕೇಳು, ಕಾಸ್ಟ್ಲಿ ಆಗ್ತಾನೆ. ನಾ ಭಾಳ ಕಾಸ್ಟ್ಲಿ.
ಈ ಗ್ಯಾಪಿಂದ ಈ ಶಿಖರ ಅಲ್ಲಿ ಒಳಗ ರಿಫ್ಲೆಕ್ಟ್ ಆಕೈತಿ ಉಲ್ಟಾ. What a technology ಅಲ್ಲ. ಈಗ ಉಗ್ರ ನರಸಿಂಹನನ್ನು ನೋಡಲಿಕ್ಕೆ ಬಂದಿರತಕ್ಕಂತ ಸಂಗತಿ.
ಉಗ್ರ ಅವತಾರದಲ್ಲಿ ಬಂದಿರುವ ಆ ಉಗ್ರ ನರಸಿಂಹನ.
ಆ ಉಗ್ರ ನರಸಿಂಹನನ್ನು ನಾವು ಕಣ್ತುಂಬಿಕೊಂಡು ಎಲ್ಲರೂ ಸಂತೋಷಗೊಂಡು ಕಳವಳಗೊಂಡು ಮನೆಗೆ ಹೋಗಬೇಕಾಗಿ ನಂಬರ್ ವಿನಂತಿ.
ನಂಬರ್ ಏನೈತೆ? ಎಷ್ಟಂತ ಹೇಳ್ತೇನೆ ನಿಮ್ಮ ಮಾರಾನ.
ಇದು ಕೇವಲ ತಮಾಷೆಗಾಗಿ. ಅದ್ಭುತವಾಗಿ ಕಂದೆಗಳಿನಲ್ಲಿ ಕೆತ್ತನೆಯಾಗಿರ್ತಕ್ಕಂಥ ಉಗ್ರ ನರಸಿಂಹನನ್ನು ನೋಡಿ ಒಂದು ನಾವು ಬರೋಣ ಬಣಿ ಎಲ್ಲಿ ಇರ್ತಾನೆ. ನಾವೀಗ ಲಕ್ಷ್ಮೀ ನರಸಿಂಹ ಮತ್ತು ಶಿವಲಿಂಗವನ್ನು ನೋಡ್ಕೊಂಡ್ ಬಂದ್ವಿ. ಎರಡು ಏಕಶಿಲಾ ಕೆತ್ತನೆಗಳ ಮಸ್ತ್ ಇದಾವ.
ನೀ ಮಾತಾಡೋ ಹೇಳು.
ಮತ್ತ
ಈಗ ನಾವು ಕಲ್ಲಿನ ರಥಕ್ಕ ನೋಡಾಕ ಹೊಂಟ.
ಕಲ್ಲಿನ ರಥಕ್ಕೆ ನೋಡಾಕ್ ಹೊಂಟಿದ್ವಿ.
ಏನ್ ನೋಡಕೊಂಡ್ರ?
ಕಲ್ಲಿನ ರಥ, ಕಲ್ಲಿನ ರಥ
ಕಲ್ಲಿನ ರಥ ನೋಡಕ್ ಹೊಂಟಿದ್ದೇವೆ ನಾವು.
ರಥ ನೋಡಕ್ ಹೊಂಟಿಲ್ಲ ನಾವು, ರಥಕ್ಕ ನೋಡಕ್
ಕಲ್ಲಿಂದ ರಥಕ್ಕೆ ನೋಡವ್ರ.
ಒಂದ ಕಲ್ಲಿನ ಕೈತ ಇರ್ತ, ಅದನ್ನ ನೋಡಾಕ ಹೊಂಟಿದಾವ.
ಒಂದ ಕಲ್ಲಿನಾಗ ಯಾರು ಕೈತ್ರ ಅದನ್ನ
ಅದನ್ನ ನೋಡ್ಕೊಂಡ್ ಬಂದ ಹೇಳ್ತಾನ.
ಬೆಳೆದಾಗ
ಅಂತ ಈಗ ಇಬ್ರು ಒಟ್ಟು ನೋಡಾರೋಗ
ನೋಡುದ್ಲ ಎಲ್ಲಾ ನಿಬ್ರ ನಾಲ್ಕು ಮಂದಿ ನೋಡ್ತಾವ.
ನಾಲ್ಕು ಮಂದಿ. ಮತ್ ನೀವು ಗಾಗಲ್ ಬೇರೆ ಹಾಕೊಂಡಿರ್ಲಕ್ಕ, ಆರು ಕಣ್ಣದಲ್ಲ ನಿಮ್ಮ ಎಲ್ಲ
ಆರು ಕಣ್ಣಲ್ಲ, ಎಂಟು ಕಣ್ಣದ ನೋಡ್ ನಾವು.
ಒಟ್ಟು ನೋಡ
ನಾವು ಈಗ ವಿಠ್ಠಲ ಮಂದಿರಕ್ಕೆ ಪ್ರಯಾಣವನ್ನು ಬೆಳೆಸಿದ್ದೇವೆ.
ನೋಡ್ರ
ನಮ್ಮ ಜೊತೆಯಲ್ಲಿ ಈ ಇಬ್ಬರು ಹಾಗೂ ಈತ ಒಬ್ಬ, ನಾವು 4 ಜನಗಳು ವಿಠ್ಠಲ ಮಂದಿರದ ಹಾದಿಯಲ್ಲಿ. ಇದು ವಿಠ್ಠಲ ಮಂದಿರ ನೋಡ್ರಿ.
ಅದೇ.
ಅಲ್ಲಿ ಕಾಣೈತ್ ನೋಡ್ರಿ, ಅದು anjanadri. ಅದು anjanadri, ಇದು ವಿಠ್ಠಲ ಮಂದಿರ.
ಈಗ ನಾವು ಹಂಪಿಯ ವಿಠಲ ಮಂದಿರಕ್ಕೆ ಬಂದೆವು. ಇಲ್ಲಿ ನಮ್ಮ ದೇಶದ 50 ರೂಪಾಯಿ ಮೇಲಿರುವ ಕಲ್ಲಿನ ರಥ ಇರುವುದು ಇದೇ ವಿಠಲ ಮಂದಿರದಲ್ಲಿ.
ಧನ್ಯವಾದಗಳು.
ಧನ್ಯವಾದಗಳು.
ನಮ್ಮ ಹುಡುಗರ ಟಿಕೆಟ್ ತಗೊಂಬಂದರು. So we are entering the Vitthala ಮಂದಿರ.
ಮೊದಲು ನಾನು ನೋಡು, ಆಮೇಲೆ ಉಗ್ರ ನರಸಿಂಹ ನೋಡು.
ಹಾಂ.
ಯಾರು ಫುಲ್ ಉಗ್ರ ಅದಾರ ಅನ್ನೋದು ಗೊತ್ತಾಯ್ತು ನಿಂಗೆ.